ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಕನ್ನಡ ಪದ್ಯಭಾಗ ಐದು ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಈ ಪದ್ಯಭಾಗದ ವಿವರಣೆ ಸಹಿತ ಪ್ರಶ್ನೆ ಉತ್ತರದ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ಭಾವಾರ್ಥ ವಿವರಣೆಯ ವಿಡಿಯೋ ಬೇಕು ಅಂದ್ರೆ ನನ್ನ ಒಂದು ಚಾನೆಲ್ನ ಪ್ರಥಮ ಪಿಯುಸಿ ಕನ್ನಡ ಪಾಠಗಳು ಎಂಬ ಪ್ಲೇಲಿಸ್ಟ್ಗೆ ಹೋಗಿ ಅಲ್ಲಿ ವಿಡಿಯೋನ ಹುಡುಕಿದ್ರೆ ನಿಮ್ಗೆ ಸಿಗುತ್ತೆ. ಆ ವಿಡಿಯೋನಲ್ಲಿ ನಿಮಗೆ ಸಂಪೂರ್ಣವಾಗಿ ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಪದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ಭಾವಾರ್ಥ ವಿವರಣೆಯ ವಿಡಿಯೋ ಲಭ್ಯವಿದೆ. ಹಾಗಾದ್ರೆ ಇವತ್ತಿನ ಒಂದು ವಿಡಿಯೋಗೆ ಹೋಗೋಣ. ಮೊದಲನೇ ಮೇನ್ ಸಂದರ್ಭ ಸೂಚಿಸಿ ವಿವರಿಸಿ. ಮೊದಲನೇ ಪ್ರಶ್ನೆ, ಕಟ್ಟೆಯನ್ನು ಕಟ್ಟಿ ನೀರು ಎರೆದವರು ಯಾರು? ಉತ್ತರ, ಈ ವಾಕ್ಯವನ್ನು ಕನಕದಾಸರು ಬರೆದಿರುವ ತಲ್ಲಣಿಸದಿರು ಕಂಡ್ಯ ತಾಳುಮನವೇ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಕನಕದಾಸರು ಲೋಕದಲ್ಲಿ ಸಮಸ್ಯೆಗಳು ಸಹಜ, ಅದಕ್ಕೆ ಆತಂಕಗೊಳ್ಳುವುದು ಬೇಡ, ಎಲ್ಲದಕ್ಕೂ ಪರಮಾತ್ಮ ಪರಿಹಾರವನ್ನು ಸೂಚಿಸುತ್ತಾನೆ ಎಂಬುದನ್ನು ಉದಾಹರಣೆಗಳ ಮೂಲಕ ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ಅಂದ್ರೆ ಎಲ್ಲಾ ಸಂದರ್ಭ ಸೂಚಿಸಿ ಪ್ರಶ್ನೆಗಳಿಗೂ ಸಹ ಆಯ್ಕೆ ಮತ್ತೆ ಸಂದರ್ಭ ಒಂದೇ ಇದೆ. ಮನುಷ್ಯನಿಗೆ ಕಷ್ಟಗಳು ಸಹಜ, ಲೋಕದಲ್ಲಿ ಸಮಸ್ಯೆಗಳು ಎಲ್ಲರಿಗೂ ಬಂದೇ ಬರ್ತವೆ. ಅವುಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಪರಿಹಾರವನ್ನ ಭಗವಂತನು ತೋರ್ಸೇ ತೋರಿಸ್ತಾನೆ, ಯಾವ್ದಾದ್ರು ಒಂದು ದಾರಿಯನ್ನ ತೋರ್ಸೇ ತೋರಿಸ್ತಾನೆ. ಅದಕ್ಕೆ ಯಾವುದೇ ರೀತಿಯಾಗಿರುವಂತಹ ಅನುಮಾನ ಬೇಡ, ಧೈರ್ಯಗೆಡದೆ ಮುನ್ನುಗ್ಗಬೇಕು ಅನ್ನುವಂತಹ ಒಂದು ಸಂದರ್ಭದಲ್ಲಿ ಅಂತ ಹೇಳುವಂತ ಸಂದರ್ಭದಲ್ಲಿ ಕನಕದಾಸರು ಈ ಪದ್ಯವನ್ನ ರಚನೆ ಮಾಡಿರ್ಪಟ್ಟಿರುವಂತದ್ದು. ಹಾಗಾದ್ರೆ ನೋಡಿ, ಮರವೊಂದು ಬೆಟ್ಟದ ತುದಿಯಲ್ಲಿ ಹುಟ್ಟಿ ಬೆಳೆಯುತ್ತದೆ. ಯಾರೂ ಅದನ್ನು ಬೀಜ ನೆಟ್ಟು ಬೆಳೆಸುವುದಿಲ್ಲ, ನೀರು ಹಾಕಿ ಸಲಹುವುದಿಲ್ಲ. ದೇವರೇ ಅದನ್ನು ಸೃಷ್ಟಿಸಿದವನು, ಹೆಮ್ಮರವಾಗಿ ಬೆಳೆಸಿದವನು. ಅದರಂತೆಯೇ ನಮ್ಮೆಲ್ಲರನ್ನೂ ದೇವರು ಕಾಪಾಡುವುದರಲ್ಲಿ ಯಾವ ಅನುಮಾನವೂ ಇಲ್ಲವೆಂದು ಕನಕದಾಸರು ಹೇಳಿದ್ದಾರೆ. ಎರಡನೇ ಪ್ರಶ್ನೆ, ಪವಳದ ಲತೆಗೆ ಕೆಂಪಿಟ್ಟವರು ಯಾರು? ಜಗತ್ತಿನ ಸುಂದರ ಸಂಗತಿಗಳ ಹಿಂದೆ ದೇವರ ಕೈವಾಡವಿದೆ ಅಂತ ಹೇಳಿದ್ದಾರೆ ಕನಕದಾಸರು. ಅಂದ್ರೆ ಇದಕ್ಕೆ ಉದಾಹರಣೆಯಾಗಿ ಅವರು ಅವಳದ ಕೆಂಪನ್ನು ನವಿಲಿಗೆ ಚಿತ್ರವನ್ನ ಬಿಡಿಸುವುದರ ಒಂದು ಉದಾಹರಣೆಗಳನ್ನ ನೀಡ್ತಾ ಪ್ರಸ್ತಾವನೆಯನ್ನ ಮಾಡ್ತಾರೆ. ಎಲ್ಲರಿಗೂ ಮನಮೋಹಕವೆನಿಸುವಂತಹ ಅವಳದ ಬಳ್ಳಿಗೆ ಕೆಂಪು ಬಣ್ಣವನ್ನ ನೀಡಿದವನು ದೇವನೇ ತಾನೆ. ಅದರಂತೆಯೇ ಯಾರಿಗೆ ಏನು ಕೊಡಬೇಕೆಂಬ ಸಂಗತಿಯನ್ನ ದೇವನು ಅರಿತಿದ್ದಾನೆ. ಸಲಹುವ ತನ್ನ ಕೆಲಸವನ್ನ ತಪ್ಪದೇ ಮಾಡ್ತಾನೆ. ಇದರಲ್ಲಿ ಯಾವ ಅನುಮಾನವೂ ಬೇಡವೆಂದು ಕನಕದಾಸರು ಹೇಳಿದ್ದಾರೆ. ಮೂರನೇ ಪ್ರಶ್ನೆ, ಎಲ್ಲರನ್ನೂ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಅಂದ್ರೆ ಲೋಕದಲ್ಲಿ ಸಮಸ್ಯೆಗಳು ಎಲ್ಲರಿಗೂ ಸಹಜ, ಅದಕ್ಕೆ ಆತಂಕ ಪಟ್ಟುಕೊಳ್ಳುವಂತ ಅವಶ್ಯಕತೆ ಬೇಡ. ಎಲ್ಲದಕ್ಕೂ ಪರಮಾತ್ಮ ಒಂದಲ್ಲ ಒಂದು ರೀತಿಯಲ್ಲಿ ಪರಿಹಾರವನ್ನ ಸೂಚಿಸ್ತಾನೆ ಅನ್ನುವಂತ ಒಂದು ವಿವರಣೆಯನ್ನ ಹೇಳುವಂತ ಸಂದರ್ಭದಲ್ಲಿ ಹಲವಾರು ಉದಾಹರಣೆಗಳ ಮೂಲಕ ಹೇಳುವಂತ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾರೆ. ಬದುಕಿನಲ್ಲಿ ಎದುರಾಗುವಂತ ಅನೇಕ ಕಷ್ಟಗಳಿಗೆ ಸಿಲುಕಿ ತಳಮಳಗೊಳ್ಳುವಂತ ಮನಸ್ಸುಗಳು ನಮ್ಮನ್ನು ರಕ್ಷಿಸುವವರು ಯಾರೂ ಇಲ್ಲವೇ ಎಂದು ಹಂಬಲಿಸುತ್ತವೆ.
ಇಂತಹ ಮನಸ್ಸುಗಳಿಗೆ ಕವಿ ಕನಕದಾಸರು ತಮ್ಮ ಕೀರ್ತನೆಯಲ್ಲಿ ಎಲ್ಲರನ್ನೂ ಸಲಹುವ ದೇವನಿರುವಾಗ ಭಯವೇಕೆ, ನಮ್ಮೆಲ್ಲರನ್ನೂ ದೇವರು ತಪ್ಪದೆ ಸಲಹುತ್ತಾನೆ, ಅಂದ್ರೆ ತಪ್ಪದೆ ಕಾಪಾಡ್ತಾನೆ ಅಂತ ವಿವರಿಸುವಂತಹ ಪ್ರತಿ ಸಂದರ್ಭದಲ್ಲಿಯೂ ಎಲ್ಲರನ್ನೂ ಸಲಹುವನು, ಇದಕ್ಕೆ ಸಂಶಯವಿಲ್ಲ ಎಂಬ ಮಾತನ್ನ ಪುನರಾವರ್ತಿಸಿದ್ದಾರೆ. ಎರಡನೇ ಮೇನಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ವೃಕ್ಷವು ಎಲ್ಲಿ ಹುಟ್ಟಿತ್ತು? ಉತ್ತರ, ವೃಕ್ಷವು ಬೆಟ್ಟದ ತುದಿಯಲ್ಲಿ ಹುಟ್ಟಿತ್ತು. ಎರಡನೇ ಪ್ರಶ್ನೆ, ಮೃಗ ಪಕ್ಷಿಗಳು ಎಲ್ಲಿ ಆಡುತ್ತಿದ್ದವು? ಮೃಗ ಪಕ್ಷಿಗಳು ಅಡವಿಯಲ್ಲಿ ಆಡುತ್ತಿದ್ದವು. ಮೂರನೇ ಪ್ರಶ್ನೆ, ಯಾವ ತೆರದಿ ಸ್ವಾಮಿ ನಮ್ಮನ್ನು ಬಿಡದೆ ರಕ್ಷಿಸುವನು? ಉತ್ತರ, ಜನನಿಯ ತೆರದಿ. ಅಂದ್ರೆ ಜನನಿಯ ತೆರದಿ ಅಂದ್ರೆ ತಾಯಿಯ ರೂಪದಲ್ಲಿ ಸ್ವಾಮಿ ನಮ್ಮನ್ನ ಬಿಡದೆ ರಕ್ಷಿಸುವನು, ಅಂದ್ರೆ ತಾಯಿಯ ರೀತಿಯಲ್ಲಿ ಸ್ವಾಮಿ ನಮ್ಮನ್ನ ಬಿಡದೆ ರಕ್ಷಿಸುತ್ತಾನೆ. ಅರಗಿಳಿಗೆ ಯಾವ ಬಣ್ಣವನ್ನು ಬರೆಯಲಾಗಿದೆ? ಉತ್ತರ, ಅರಗಿಳಿಗೆ ಹಸಿರು ಬಣ್ಣವನ್ನು ಬರೆಯಲಾಗಿದೆ. ಐದನೇ ಪ್ರಶ್ನೆ, ಕಪ್ಪೆಗಳು ಎಲ್ಲಿ ಹುಟ್ಟಿ ಕೂಗುತ್ತವೆ? ಕಪ್ಪೆಗಳು ಕಲ್ಲಿನಲ್ಲಿ ಹುಟ್ಟಿ ಕೂಗುತ್ತವೆ. ಎರಡು ಮೂರು ವಾಕ್ಯದ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ವೃಕ್ಷವನ್ನು ಆದಿಕೇಶವ ಹೇಗೆ ಸಲಹುತ್ತಾನೆ? ಆದಿಕೇಶವ ಅನ್ನೋದು ಕನಕದಾಸರ ಕೀರ್ತನೆಗಳ ಅಂಕಿತನಾಮ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರನ್ನು ಎರೆದವರು ಯಾರೂ ಇಲ್ಲ. ಹುಟ್ಟಿಸಿದ ಆ ಪರಮಾತ್ಮನೇ ಅದರ ಹೊಣೆಯನ್ನು ಹೊತ್ತು ಸಲಹುತ್ತಾನೆ, ಅಂತೆಯೇ ಎಲ್ಲರನ್ನೂ ಗಟ್ಟಿಯಾಗಿ ಸಲಹುತ್ತಾನೆ ಅಂತ ಆ ಆದಿಕೇಶವ ವೃಕ್ಷವನ್ನು ಸಲಹುತ್ತಾನೆ ಅಂತ ಕನಕದಾಸರು ಹೇಳಿದ್ದಾರೆ. ಮೃಗ ಪಕ್ಷಿಗಳನ್ನ ಸ್ವಾಮಿಯು ಹೇಗೆ ರಕ್ಷಿಸುತ್ತಾನೆ? ಕಾಡಿನಲ್ಲಿರುವ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವನ್ನು ಇತ್ತು ಹಡೆದ ತಾಯಿಯಂತೆ ಪರಮಾತ್ಮ ತನ್ನ ಹೊಣೆಗಾರಿಕೆಯನ್ನ ಅರಿತು ಬಿಡದೆ ರಕ್ಷಿಸುತ್ತಾನೆ. ನಾಲ್ಕನೇ ಮೇನ್ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಎಲ್ಲವನ್ನು ರಕ್ಷಿಸುವ ದೇವರು ನಮ್ಮನ್ನೂ ರಕ್ಷಿಸುತ್ತಾನೆ ಎಂಬುದನ್ನು ದಾಸರು ಹೇಗೆ ಹೇಳಿದ್ದಾರೆ? ಉತ್ತರ, ಕನಕದಾಸರು Tallanisadiru kandya ತಾಳು ಮನವೇ ಎಂಬ ಕೀರ್ತನೆಯಲ್ಲಿ ದೇವರು ಎಲ್ಲರನ್ನೂ ಸಲಹುತ್ತಾನೆ ಎಂದು ಭರವಸೆ ತುಂಬಿದ್ದಾರೆ. ಎಲ್ಲವನ್ನೂ ಅಂದ್ರೆ ಭೂಮಿ ಮೇಲಿರುವ ಸಸ್ಯವರ್ಗ, ಪ್ರಾಣಿ ಪಕ್ಷಿಗಳನ್ನ, ಪ್ರಾಣಿ ಪಕ್ಷಿ ಎಲ್ಲ ಎಲ್ಲವುಗಳನ್ನ ದೇವರೇ ಸಲಹುತ್ತಿರುವುದು. ಮರವೊಂದು ಬೆಟ್ಟದ ತುದಿಯಲ್ಲಿ ಹುಟ್ಟಿದರೆ ಅದಕ್ಕೆ ಕಟ್ಟೆ ಕಟ್ಟಿ ನೀರೆರೆಯುವವರು ಯಾರೂ ಇಲ್ಲ. ಅದನ್ನ ರಕ್ಷಿಸುತ್ತಿರುವುದು ದೇವರೇ ಹೊರತು ಮನುಷ್ಯರಲ್ಲ. ಅದೇ ರೀತಿ ಅಡವಿಯಲ್ಲಿ ಆಡುವ ಮೃಗ ಪಕ್ಷಿಗಳಿಗೆ ಹೊತ್ತು ಹೊತ್ತಿಗೆ ಅಡಿಗಡಿಗೆ ಆಹಾರ ಒದಗಿಸುವವನೂ ದೇವನೇ. ಎಲ್ಲೋ ಕಲ್ಲಿನಲ್ಲಿ ಹುಟ್ಟುವ ಕಪ್ಪೆಗೂ ಅದರ ಅದು ಇರುವಲ್ಲಿಯೇ ದೇವರು ಆಹಾರ ದೊರಕುವಂತೆ ಮಾಡುವನೆಂದ ಮೇಲೆ ನಮ್ಮೆಲ್ಲರನ್ನು ಆತ ರಕ್ಷಿಸುವುದರಲ್ಲಿ ಯಾವ ಸಂಶಯವೇ ಇಲ್ಲ. ಅಂದ್ರೆ ಆತ ರಕ್ಷಿಸುತ್ತಾನೆ ಎನ್ನುವುದರಲ್ಲಿ ಯಾವ ಸಂಶಯವೇ ಇಲ್ಲ. ಏಕೆಂದರೆ ಹೆತ್ತ ತಾಯಿ ತನ್ನ ಮಗುವನ್ನ ಹೇಗೆ ಕಾಪಾಡುವಂತ ಹೊಣೆಗಾರಿಕೆಯನ್ನ ಹೊತ್ತಿರ್ತಾಳೋ ಅದರಂತೆಯೇ ನಮ್ಮೆಲ್ಲರ ಒಂದು ಜನನಕ್ಕೆ ಕಾರಣನಾದಂತಹ ದೇವರೇ ಸಲಹುವ ಹೊಣೆಯನ್ನ ಹೊರುತ್ತಿದ್ದಾನೆಂಬುದು ಖಚಿತ ಅಭಿಪ್ರಾಯವಾಗಿದೆ. ಅಂದ್ರೆ ದೇವರೇ ನಮ್ಮೆಲ್ಲರನ್ನ ಕಾಪಾಡ್ತಾನೆ. ಭೂಮಿ ಮೇಲಿರುವಂತ ಪ್ರತಿಯೊಂದು ಪ್ರಾಣಿ ಪಕ್ಷಿ ಸಸ್ಯವರ್ಗಗಳ ಹುಟ್ಟಿಗೆ ಕಾರಣನಾಗಿರುವಂತಹ, ನಮ್ಮ ಜನನಕ್ಕೆ ಕಾರಣನಾಗಿರುವಂತಹ ದೇವನೇ ನಮ್ಮನ್ನ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನ ಕಾಪಾಡ್ತಾನೆ, ರಕ್ಷಿಸ್ತಾನೆ ಅನ್ನೋದನ್ನ ದಾಸರು ಈ ಒಂದು ಪದ್ಯದ ಮೂಲಕ ಹೇಳಿದ್ದಾರೆ. ಎರಡನೇ ಪ್ರಶ್ನೆ, ಕನಕದಾಸರು ತಲ್ಲಣಿಸದಿರು ಮನವೇ ಎನ್ನಲು ಕಾರಣವೇನು? ಈ ಒಂದು ನಾನು ಇದಕ್ ಮುಂಚೆನೆ ನಿಮ್ಗೆ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ. ಈ ಒಂದು ಪದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಭಾವಾರ್ಥ ವಿವರಣೆಯಲ್ಲಿ ನಾನು ಆಗ್ಲೇ ತಲ್ಲಣಿಸದಿರು ಕಂಡೆಯ ತಾಳು ಮನವೇ ಅಂತ ಕನಕದಾಸರು ಯಾಕೆ ಹೇಳಿದ್ದಾರೆ, ಯಾವ ಉದ್ದೇಶದಿಂದ ಈ ಮಾತನ್ನ ಹೇಳ್ತಾ ಇರುವಂತದ್ದು ಅಂತ ಅದೇ ಒಂದು ವಿವರಣೆಯನ್ನ ನಾನು ಇಲ್ಲಿ ನಿಮ್ಗೆ ಕೊಡ್ತಾ ಇದ್ದೀನಿ. ಅಂದ್ರೆ ಕನಕದಾಸರು ತಲ್ಲಣಿಸದಿರು ಮನವೇ ಅಂತ ಹೇಳಿರೋದು ಮೇಲ್ನೋಟಕ್ಕೆ ತಮ್ಮ ಮನಸ್ಸಿಗೆ ತಾವೇ ಧೈರ್ಯ ಹೇಳಿಕೊಳ್ಳುವಂತಿದೆ. ಅಂದ್ರೆ ತಾವೇ ತಮ್ಮ ಮನಸ್ಸಿಗೆ ಧೈರ್ಯವನ್ನ ಹೇಳ್ಕೊಳ್ತಾ ಇದ್ದಾರೆ ಏನೋ ಅನ್ನೋ ರೀತಿಯಲ್ಲಿದೆ. ಆದ್ರೆ ಅವರು ದೇವರು ಸಲಹುವನು ಎಂಬುದಕ್ಕೆ ನೀಡಿರುವಂತಹ ಹಲವು ಉದಾಹರಣೆಗಳನ್ನ ನೋಡಿದಾಗ, ಅದನ್ನ ಗಮನಿಸಿದಾಗ ಅವರು ತಲ್ಲಣಿಸದಿರು ಮನವೇ ಅಂತ ಹೇಳಿರೋದು ತಳಮಳಕ್ಕೊಳಗಾಗುವಂತ ಎಲ್ಲಾ ಮನಸ್ಸುಗಳಿಗೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಬದುಕಿನಲ್ಲಿ ಸುಖ ದುಃಖಗಳು, ನೋವು ನಲಿವುಗಳು, ಕಷ್ಟಗಳು ಎಲ್ಲವೂ ಒಂದನ್ನೊಂದು ಹಿಂಬಾಲಿಸ್ತವೆ. ಕಷ್ಟ ಬಂದಾಗ ಹೆದರಬಾರದು. ಅಂದ್ರೆ ಕಷ್ಟ ಬಂದಾಗ ಅಥವಾ ದುಃಖ ಆದಾಗ, ನೋವು ಉಂಟಾದಾಗ ನಾವ್ ಹೆದರದೆ ಧೃತಿಗೆಡದೆ ಇರ್ಬೇಕು, ತಳಮಳಕ್ಕೆ ಒಳಗಾಗಬಾರದು. ಬದಲಿಗೆ ದೇವರಲ್ಲಿ ನಂಬಿಕೆ ಇಡಬೇಕು. ದೇವರಿದ್ದಾನೆ ಎಂಬ ಸ್ಥೈರ್ಯವೇ ಕಷ್ಟಗಳನ್ನೆಲ್ಲ ಎದುರಿಸಲು ನಮ್ಗೆ ಶಕ್ತಿಯನ್ನ ನೀಡುತ್ತದೆ. ಅಲ್ಲದೆ ದೇವರು ಕಷ್ಟಪಟ್ಟು ಸುಮ್ಮನೆ ನೋಡುತ್ತಾ ಕೂರುವುದಿಲ್ಲ. ಅಂದ್ರೆ ದೇವರು ಕಷ್ಟವನ್ನ ಕೊಟ್ಟು ಸುಮ್ಮನೆ ನೋಡ್ತಾ ಕೂರುವುದಿಲ್ಲ. ಬದಲಿಗೆ ಆತ ಕೈ ಹಿಡಿದು ಕಾಪಾಡುವ ಹೊಣೆಯನ್ನ ಹೊರುವುದರಿಂದ ತಲ್ಲಣಿಸುವ ಅಗತ್ಯವಿಲ್ಲ ಅಂತ ಕಳ ಕನಕದಾಸರು ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ವಿವರಣೆ ನಿಮ್ಗೆಲ್ರಿಗೂ ಅರ್ಥ ಆಗಿದೆ ಅಂದ್ಕೊಳ್ತೀನಿ, ನಿಮ್ಗೆಲ್ರಿಗೂ ಉಪಯೋಗಕಾರಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ. ನನ್ನ ಒಂದು ಪ್ರ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಪಠ್ಯ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಕನ್ನಡ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಬೇಕು ಅಂದ್ರು, ಜೊತೆಗೆ ಯಾವುದೇ ಪಾಠಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋ ಬೇಕು ಅಂದ್ರು ದಯವಿಟ್ಟು ನನ್ನ ಕೇಳಿ, ನಾನು ನಿಮ್ಗೆ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.